Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಕೂಡಲೇ ಕೆಲಸ ಕೊಡಲೇಬೇಕು, ಕೊಡಲೇಬೇಕು. ಈ ಕೂಡಲೇ ಕೆಲಸ ಕೊಡಲೇಬೇಕು, ಕೊಡಲೇಬೇಕು. ಸಂಯುಕ್ತ ಗಣಿ ಕಾರ್ಮಿಕರ ಐಕ್ಯತೆ ಚಿರವಾಗಲಿ, ಚಿರವಾಗಲಿ.
ಎ I U T U ಸಿಗೆ ಸಂಯೋಜನೆಗೊಂಡಿರ್ತಕ್ಕಂಥ ಸಂಯುಕ್ತ ಗಣಿ ಕಾರ್ಮಿಕ ಸಂಘದಿಂದ N M D C pellet plant ಮತ್ತು ಬೆನಿಫಿಕೇಷನ್ ಕಾರ್ಮಿಕರು ಇವತ್ತು ಸಹ ನಾನ್ನೂರ ಎಂಬತ್ತು ಕಾರ್ಮಿಕರು ಇದ್ದಾರೆ. ಆ ಕಾರ್ಮಿಕರನ್ನ ಇವತ್ತು ಕೆಲಸದಿಂದ ವಜಾ ಮಾಡಿದ್ದಾರೆ. ಹೊಸ ಕಾಂಟ್ರಾಕ್ಟ್ ಬರ್ತಾರೆ ಅಂತೇಳಿ ಹಳೆ ಕಾಂಟ್ರಾಕ್ಟರ್ನ ಇವತ್ತು ತೆಗೆದುಹಾಕಿದ್ದಾರೆ. ಇಲ್ಲ, ಹೊಸ ಕಾಂಟ್ರಾಕ್ಟ್ ಬರ್ತಾರೆ ಅಂತ ಐನೂರು ಜನನ ಇವತ್ತು ಕೆಲಸದಿಂದ ತೆಗೆದುಹಾಕಿದ್ದಾರೆ. ಅವ್ರನ್ನ ಕೂಡ ಕೆಲಸಕ್ಕೆ ತಗೊಳ್ಬೇಕು. ಯಾಕಂದರೆ ಕುಟುಂಬ ಇಡೀ ಆ ಒಂದು ಇದ್ರ ಮೇಲೆ, ಕೆಲಸದ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸ್ಯಾಲ್ರಿಯಲ್ಲಿ ಆಲ್ಮೋಸ್ಟ್ ಅಲ್ಲಿ ಇಪ್ಪತ್ತು ದಿನಗಳಾಯಿತು, ಅವ್ರಿಗೆ ಸ್ಯಾಲ್ರಿ ಇಲ್ಲ. ಕುಟುಂಬ ಜೀವನ ಮಾಡೋ ಭಾಳ ಕಷ್ಟ ಇದೆ. ಈ ಸಂದರ್ಭದಲ್ಲಿ ಇವತ್ತು ಡಿ ಸಿ ಅವರಿಗೆ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಅದೇ ಎಂ ಪಿ ಅವರಿಗೆ ಮನವಿ ಮಾಡ್ಕೊಂಡಿದ್ದೀವಿ. ಕೂಡಲೇ ನೀವು ಮಧ್ಯಪ್ರವೇಶ ಮಾಡಿ ಕೂಡಲೇ ನಮ್ಮ ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ಬೇಕು, ಕೂಡಲೇ ಕೆಲಸಕ್ಕೆ ಹೋಗೋ ಥರ ನಾವು ಮಾಡ್ಬೇಕಂತೇಳಿ ನಾವು ಮನವಿ ಮಾಡ್ಕೊಂಡಿದ್ದೀವಿ ಡಿ ಸಿ ಅವರಿಗೆ. ಆರನೇ ತಾರೀಕು ಮೀಟಿಂಗು ಕರೆದಿದ್ದಾರೆ ಡಿ ಸಿ ಅವರು. ಅದ್ರ ಜೊತೆಗೆ ಕೂಡ ಆರ್ ಎಲ್ ಸರ್ ಕೂಡ ಇವತ್ತು ಇದ್ರ ಸಂಬಂಧಪಟ್ಟಂಗೆ ಮಧ್ಯಪ್ರವೇಶ ಮಾಡ್ಬೇಕಂತೇಳಿ ಕೂಡ ನಾವು ಲೆಟರ್ ಕೂಡ ಕೊಟ್ಟಿದ್ವಿ ಆರ್ ಎಲ್ ಸರ್ಗೆ. ಸಂದರ್ಭದಲ್ಲಿ ಸುಮಾರು ನಾನ್ನೂರ ಎಂಬತ್ತು ಕಾರ್ಮಿಕರು ಏನಿದ್ದಾರೆ, ಭಾಳ ಕಷ್ಟದಲ್ಲಿದ್ದಾರೆ. ರೈತರು ಭೂಮಿ ಕಳ್ಕೊಂಡಿದ್ದಾರೆ, ಆರೋಗ್ಯ ಕಳ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ದಿವಸ ಜನಗಳು ಕಾತರದಿಂದ ಕಾಯ್ತಾ ಇದ್ದಾರೆ, ನಮಗೆ ಕೆಲಸ ಸಿಗ್ತದೆ, ನಾವು ಒಳಗಡೆ ಹೋಗ್ತೀವಿ ಅಂತೇಳಿ ಇವತ್ತು ದಿವಸ ಕಾತರದಿಂದ ಕಾಯ್ತಾ ಇದ್ದಾರೆ. ಸರ್ಕಾರ ಅದ್ರ ಜೊತೆಗೆ ಡಿ ಸಿ ಅವರು ಮಧ್ಯಪ್ರವೇಶ ಮಾಡಿ ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ಬೇಕು, ಕೂಡಲೇ ಕೆಲಸ ಕೊಡಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ.
ಇದು ಕಾರ್ಮಿಕ ಸಚಿವರು ಕೂಡ ತವರು ಜಿಲ್ಲೆ sandur.
ಹೌದು, ಕಾರ್ಮಿಕ ಸಚಿವರು ಕೂಡ ಅದೇ ಜಿಲ್ಲೆಯವರ, ಅದೇ ತಾಲೂಕಿನವರಾಗಿದ್ದಾರೆ. ಅವ್ರಿಗೆ ಕೂಡ ನಾವು ಮನವಿ ಮಾಡ್ಕೊಂಡಿದ್ದೀವಿ. ತಾವು ಮಧ್ಯಪ್ರವೇಶ ಮಾಡಿ ಕೂಡಲೇ ಕಾರ್ಮಿಕರಿಗೆ ಕೆಲಸ ಕೊಡ್ಬೇಕಂತೇಳಿ ನಾವು ಕೊಡಿಸ್ಬೇಕಂತ ಕೇಳ್ಕೊಂಡಿದ್ವಿ. ಅವರು ಕೂಡ ಮಾತಾಡಿದ್ದಾರೆ, ಎಂ ಪಿ ಅವರು ಮಾತಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆರನೇ ತಾರೀಕು ಮೀಟಿಂಗ್ ಫಿಕ್ಸ್ ಆಗಿದೆ. ನಾವು ನಿರೀಕ್ಷೆಯಲ್ಲಿದ್ದೀವಿ, ನಮಗೆ ಕೆಲಸ ಸಿಗುತ್ತೆ, ನಾವು ಕೆಲಸ ಮಾಡೋ ಒಳಗಡೆ ಹೋಗ್ತೀವಿ ಅಂತೇಳಿ ನಿರೀಕ್ಷೆಯಲ್ಲಿದ್ದೀವಿ. ಇದನ್ನು ಕೂಡಲೇ ನೆರವೇರಿಸ್ಬೇಕಂತೇಳಿ ನಾವು ಡಿ ಸಿ ಅವರಿಗೆ ಮನವಿ ಮಾಡಿ ಮನವಿ ಮಾಡ್ಕೊಳ್ತೀವಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.